ನನ್ನನ್ನ ಬಿಟ್ಟರೆ ಇನ್ಯಾರೂ ಇಲ್ಲ ಅನ್ನೋ ರೀತಿಯಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಮಾತಾಡ್ತಾ ಇದ್ರು. ಅವರೇನೆ ಇವತ್ತು ಸಂವಿಧಾನಕ್ಕೆ, ನ್ಯಾಯಾಲಯಕ್ಕೆ ಅಪಮಾನವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಿನ್ನೆ ದಿವಸ ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಹೈಕೋರ್ಟ್ ಮತ್ತು ರಾಜ್ಯದ ಪ್ರಜಾಪ್ರತಿನಿಧಿ ನ್ಯಾಯಾಲಯ ಎರಡು ನ್ಯಾಯಾಲಯಗಳು ತನಿಖೆಯನ್ನ ನಡೆಸಬೇಕು, ಮುಖ್ಯಮಂತ್ರಿಗಳು ತಪ್ಪು ಮಾಡಿದ್ದಾರೆ, ಎರಡು ಸೈಟ್ಗಳನ್ನು ತೆಗೆದುಕೊಳ್ಳೋ ಜಾಗದಲ್ಲಿ 14 ಸೈಟ್ಗಳನ್ನು ತೆಗೆದುಕೊಂಡಿದ್ದಾರೆ ಮತ್ತು ಸೈಟ್ ತೆಗೆದುಕೊಂಡಿರ್ತಕ್ಕಂಥವ್ರು ಹೊರಗಿನವರಲ್ಲ, ಒಳಗಿನವರು, ಅಂದ್ರೆ ಅವ್ರ ಕುಟುಂಬದವರೇನೆ, ಅವ್ರ ಪತ್ನಿಯವರೇ ತೆಗೆದುಕೊಂಡಿದ್ದಾರೆ ಅಂತ ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಹಾಗಾಗಿ ಇದು ಅತ್ಯಂತ ಸೂಕ್ತವಾಗಿರ್ತಕ್ಕಂಥದ್ದು ತನಿಖೆಗೆ ಅಂತ ಎರಡೂ ನ್ಯಾಯಾಲಯಗಳು ಹೇಳಿದಾವೆ. ಮತ್ತು FIR ಆಯ್ತು ಅವ್ರ ಮೇಲೆ. ಯಾವ ಸಿದ್ದರಾಮಯ್ಯ ಅವರು ವಿಪಕ್ಷ ನಾಯಕರಾಗಿದ್ದಾಗ ನನ್ನ ಮೇಲೆ ಏನು FIR ಆಗಿದೆಯಾ, ನನ್ನ ಮೇಲೆ ಏನು ಆರೋಪ ಇದೆಯಾ, ಇದ್ದಿದ್ದನ್ನು ನಾನು ರಾಜೀನಾಮೆ ಕೊಡ್ತಿದ್ದೆ ಅಂತ ಅನೇಕ ಸರಿ ಹೇಳಿದ್ದಾರೆ. ವಿಧಾನಸೌಧದಲ್ಲಿ ಹೇಳಿದ್ದಾರೆ, ಹೊರಗಡೆನೂ ಹೇಳಿದ್ದಾರೆ. ನಿಮ್ಮ ಮೇಲೆ ಆರೋಪ ಇದೆ, FIR ಆಗಿದೆ, ಎರಡು ನ್ಯಾಯಾಲಯಗಳ ಜಡ್ಜ್ಮೆಂಟ್ ಇದೆ. ಇಷ್ಟಾದ ಮೇಲೂ ಕೂಡ ಇವರು ಹೇಳ್ತಾ ಇದ್ದಾರೆ ನಾನೇನು ತಪ್ಪು ಮಾಡಿದ್ದೀನಾ ಅಂತ ಹೇಳ್ತಾ ಇದ್ದಾರೆ. ತಪ್ಪಲ್ಲದೆ ಇನ್ನೇನು ಮಾಡಿದ್ದೀರಾ? ನಿಮ್ಮ ಮೇಲೆ FIR ಆಗಿದೆ, ಎಂಕ್ವೈರಿಗೆ ಆರ್ಡರ್ ಆಗಿದೆ, ತಪ್ಪು, ವಿಪರೀತ ತಪ್ಪು ಮಾಡಿದ್ದೀರಾ. ಅಷ್ಟೇ ಅಲ್ಲ, ನೀವು ತಪ್ಪು ಮಾಡಿದ್ದೀರಿ ಅನ್ನಕ್ಕೆ 14 ಸೈಟ್ಗಳನ್ನು ವಾಪಸ್ ಕೊಟ್ಟಿದ್ದೀರಾ. ಇದಕ್ಕಿಂತ ಬೇಕಾ? ಹಾಗಾಗಿ ನಿಮಗೇನಾದ್ರು ಆತ್ಮಸಾಕ್ಷಿ ಇದ್ರೆ, ನಿಮಗೇನಾದ್ರು ನೈತಿಕತೆ ಇದ್ರೆ, ನಿಮಗೇನಾದ್ರು ಆತ್ಮ ಸಂವೇದನೆ ಇದ್ರೆ, ಆತ್ಮ ಸಾಕ್ಷಾತ್ಕಾರ ಅನ್ನೋದೇನಾದ್ರು ನಿಮ್ಗೆ ಮಾಡ್ಕೊಳ್ಳೋದಿದ್ರೆ ದಯಮಾಡಿ ಮೊದಲು ರಾಜೀನಾಮೆಯನ್ನ ಕೊಡಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ತಪ್ಪೇ ಮಾಡಿಲ್ಲ, ತಪ್ಪು ಮಾಡಿಲ್ಲ ಅಂದ್ರೆ 14 ಸೈಟ್ ಯಾಕೆ ವಾಪಸ್ ಕೊಟ್ರಿ? ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ನ್ಯಾಯಾಲಯ ನಿಮ್ಮ ಮೇಲೆ ತನಿಖೆಗೆ ಯಾಕೆ ಆದೇಶ ಮಾಡ್ತು? ಎರಡು ನ್ಯಾಯಾಲಯಗಳು ಆದೇಶ ಮಾಡಿದ್ದಾವೆ. ಮಾಧ್ಯಮದಲ್ಲಿ ತಿಂಗಳಾನ್ಗಟ್ಲೆಯಿಂದ ಬರ್ತಾ ಇದೆ. ಅನ್ಯವಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಮೊಟಕುಗೊಳಿಸ್ತಾ ಇದ್ದೀರಾ. ರಾಜ್ಯದಲ್ಲಿ ಅಭಿವೃದ್ಧಿ ಸಂಪೂರ್ಣವಾಗಿ ನೆಲಕಚ್ಚಿ ಹೋಗಿದೆ. ಯಾಕೆ? ನೀವು ತಪ್ಪು ಮಾಡಿದ ಕಾರಣಕ್ಕೋಸ್ಕರ ನಿಮಗೆ ಮುಖ ಇಟ್ಕೊಂಡು ರಾಜ್ಯದಲ್ಲಿ ಪ್ರವಾಸ ಮಾಡಕ್ಕಾಗ್ತಾ ಇಲ್ಲ. You are faceless now.
ರಾಜ್ಯದಲ್ಲಿ ರಾಜ್ಯದ 6.5 ಕೋಟಿ ಜನರ ಎದುರುಗಡೆ ನೀವು ಮುಖ ಎತ್ಕೊಂಡು ಓಡಾಡಕ್ಕಾಗ್ತಾ ಇಲ್ಲ, ಅಷ್ಟು ದೊಡ್ಡ ತಪ್ಪುಗಳನ್ನ ಮಾಡಿದ್ದೀರಾ. ಮತ್ತೆ ಆತ್ಮಸಾಕ್ಷಿಯ ಮಾತಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಾರ್ಟಿ ಘೋರವಾಗಿ ಕಾಣಿಸುತ್ತೆ, ನ್ಯಾಯಾಲಯಗಳಿಗಿಂತ ಆತ್ಮಸಾಕ್ಷಿ ದೊಡ್ಡದು ಅಂತ. ನಾನು ಕೇಳ್ತೇನೆ ಸಿದ್ದರಾಮಯ್ಯ ಅವರಿಗೆ, ವಿತ್ ಇನ್ವರ್ಟೆಡ್ ಕಾಮ ಅಂಡರ್ಲೈನ್, ಹಂಗಾದ್ರೆ ನೀವು ನ್ಯಾಯಾಲಯಗಳು ಹೇಳಿರೋದನ್ನ ತಪ್ಪು ಅಂತ ಹೇಳ್ತೀರಾ? ನಿಮಗೆ ಆತ್ಮಸಾಕ್ಷಾತ್ಕಾರ, ಆತ್ಮಸಾಕ್ಷಿ ಅಂತ ಹೇಳಿದಿರಿ. ಆದ್ರಿಂದ ನ್ಯಾಯಾಲಯಗಳ ತೀರ್ಪು ಇದು ತಪ್ಪ? ಹಂಗಾದ್ರೆ ನ್ಯಾಯಾಲಯಗಳು ಕೊಟ್ಟಿರ್ತಕ್ಕಂಥ ತೀರ್ಪಿಗೆ ಗೌರವ ಕೊಡಲ್ವಾ? ಯಾಕೆ ಅಂತ ಹೇಳಿದ್ರೆ ನೀವು ನ್ಯಾಯಾಲಯಗಳಿಗಿಂತ ಆತ್ಮಸಾಕ್ಷಿ ದೊಡ್ಡದು ಅಂತ ಹೇಳ್ಬಿಟ್ಟಿದ್ದೀರಾ. ಅಂದ್ರೆ ಅರ್ಥ ನೀವು ನ್ಯಾಯಾಲಯಗಳ ತೀರ್ಪನ್ನು ಒಪ್ಪೋದಿಲ್ವಾ? ಈ ಪ್ರಶ್ನೆಗಳನ್ನ ಭಾರತೀಯ ಜನತಾ ಪಾರ್ಟಿಯಿಂದ ನಾನು ಕೇಳೋದಕ್ಕೆ ಬಯಸ್ತೇನೆ. ಮೂರು ತಪ್ಪು ಅವ್ರ ಜೀವನದಲ್ಲಿ ನಾನು ಇದು ಮಾಡ್ಕೊಂಡಂಗೆ ಇತ್ತೀಚೆ ಇದೇ ಕೆಲವೇ ವರ್ಷಗಳಲ್ಲಿ, ಎರಡಂತೂ ಈ ಒಂದು 15-20, ಈ ಒಂದು 2-3 ತಿಂಗಳಲ್ಲಿ ಹೇಗೆ ಅವರೇ ಒಪ್ಕೊಂಡಿದ್ದಾರೆ ಅನ್ನೋದಕ್ಕೆ ನಾನು ಹೇಳ್ತೇನೆ. ಮೊದಲನೇದು, ಟ್ಯೂಬ್ಲೈಟ್ ವಾಚ್ ಅನ್ನು ವಾಪಸ್ ಕೊಟ್ಟರು. ಬರೀ ಕಾಂಗ್ರೆಸ್ಸಿನ ಶಾಸಕರಿಗೆ, ಅದರೊಳಗೂ ಎಲ್ಲ ಶಾಸಕರಿಗೆ ಅನುದಾನ ಕೊಟ್ಟಿಲ್ಲ. ನಮ್ಮ ಬಿಜೆಪಿ ಶಾಸಕರು, JDS ಶಾಸಕರಿಗಂತೂ ಬಿಡಿ, ಅನುದಾನನೇ ಕೊಡ್ತಾ ಇಲ್ಲ. ಇವರು ಬಹಳ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತಾರೆ, ಸಂವಿಧಾನದ ಬಗ್ಗೆ ಮಾತಾಡ್ತಾರೆ, ಸಾಮಾಜಿಕ ಸಮಾನತೆ ಬಗ್ಗೆ ಮಾತಾಡ್ತಾರೆ, ಸಮಾಜವಾದದ ಬಗ್ಗೆ ಮಾತಾಡ್ತಾರೆ. ಎಲ್ಲ ಶಾಸಕರನ್ನ ಸಮಾನವಾಗಿ ಕಾಣ್ತಕ್ಕಂಥ ಒಂದು ದೊಡ್ಡ ಮನಸ್ಸಿಲ್ಲದೆ ಇರ್ತಕ್ಕಂಥ ಈ ಸಿದ್ದರಾಮಯ್ಯ ಅವರು ಅತ್ಯಂತ ಕ್ಷುಲ್ಲಕ ಮನಸ್ಸಿನ, ಅತ್ಯಂತ ಸಣ್ಣ ಮನಸ್ಸಿನ, ರಾಜ್ಯದ ಜನತೆಯನ್ನ, ರಾಜ್ಯದ ಎಲ್ಲ ಸಮುದಾಯದವನ್ನ ಸಮಾನವಾಗಿ ಕಾಣದೇ ಇರ್ತಕ್ಕಂಥ ಸಣ್ಣ ಮನಸ್ಸಿನ ಸಿದ್ದರಾಮಯ್ಯ ಅವರು ಕೂಡಲೇ ನ್ಯಾಯಾಲಯಗಳಿಗೆ ಗೌರವ ಕೊಟ್ಟು ತಮ್ಮ ಆತ್ಮಸಾಕ್ಷಿಯ ಸಾಕ್ಷಾತ್ಕಾರ, ಆತ್ಮಸಾಕ್ಷಿ ಇವೆಲ್ಲ ಗ್ರಾಂಥಿಕ ಭಾಷೆಯನ್ನ ಕೈಬಿಟ್ಟು ವ್ಯಾವಹಾರಿಕವಾಗಿ, ಸಂವಿಧಾನಾತ್ಮಕವಾಗಿ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ, ನೈತಿಕತೆಯನ್ನ ಉಳಿಸುವ ದೃಷ್ಟಿಯಿಂದ ಕೂಡಲೇ ರಾಜೀನಾಮೆಯನ್ನ ಕೊಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಆಗ್ರಹ ಪಡಿಸ ಮಾಡ್ತೇವೆ.
ED ಇರೋದು, CBI ಇರೋದು, ಲೋಕಾಯುಕ್ತ ಇರೋದು ತನ್ನ ಕೆಲಸವನ್ನ ಮಾಡೋದಕ್ಕೆ ಇರೋದು. ಹಾಗಾಗಿ ED ತನ್ನ ಕೆಲಸವನ್ನ ತಾನು ಮಾಡಬೇಕು, ಲೋಕಾಯುಕ್ತ ತನ್ನ ಕೆಲಸವನ್ನ ತಾನು ಮಾಡಬೇಕು. ಹಾಗಾಗಿ ಸಕ್ರಿಯವಾಗಬೇಕು, ಇನ್ನೂ ಸಕ್ರಿಯ ಆಗಬೇಕು ಆ ಎಲ್ಲ ಸಂಸ್ಥೆಗಳು. ಆ ನಿಟ್ಟಿನಲ್ಲಿ ನೋಟಿಸ್ ಕೊಟ್ಟಿರೋದನ್ನ ಭಾರತೀಯ ಜನತಾ ಪಾರ್ಟಿ ಸ್ವಾಗತ ಮಾಡುತ್ತೆ.
ಈಗ ನಿಮ್ಮ ಪಕ್ಷದ ಶಾಸಕರೇ
ಯಾವ ಅರ್ಥದಲ್ಲಿ ಹೇಳಿದರೆ ನನಗೆ ಗೊತ್ತಿಲ್ಲ, ಅವ್ರ ಮನಸ್ಸಿನಲ್ಲಿ ಯಾವ ಅರ್ಥ ಇಟ್ಕೊಂಡು ಆ ಮಾತನ್ನು ಹೇಳಿದರೆ ನನಗೆ ಗೊತ್ತಿಲ್ಲ. ಅವ್ರು ಬಂದಾಗ ಸ್ವತಃ ಅವರಿಗೆ ಕೇಳೋದು ಒಳ್ಳೆ.
ನೀವು ಕೇಳ್ಬೇಕು.
ಅಲ್ಲ, ನಾವು ಕೇಳ್ತೀವಿ ಆಮೇಲೆ, ಈಗ ಅವ್ರಿಗೆ ಕೇಳ್ತೀವಿ ಯಾವ ಅರ್ಥದ ಇಟ್ಕೊಂಡು ಹೇಳಿದ್ರಿ ಅಂತ. ನಾವೀಗ ಇನ್ನೂ ಸಿಕ್ಕಿಲ್ಲ, ಅವರು ಸಿಕ್ಕ ಮೇಲೆ ಕೇಳ್ತೀವಿ.
ಯಾಕೆ ಕಿರಿಕಿರಿ ಮಾಡ್ತಿದಾರೆ ಅಂತಂದ್ರೆ ಆ ಕಿರಿಕಿರಿ ಅರ್ಥ ಏನು ಹೇಳಿ ನೀವು?
ಅಲ್ಲ
ಬರೀ ಒಂದೇ ಮಾತಲ್ಲ, ಯಾವ್ಯಾವ್ದೋ ಮಾತಿಗೆ ನಿಮ್ಗೆ ಎಂಬ್ರಾಸ್ ಆಗುವಂಥದ್ದು ಮಾಡ್ತಾ ಇದಾರೆ ಅಂತಂದ್ರೆ ಅದ್ರಲ್ಲಿ ಏನೋ ಸತ್ಯ ಇರ್ಬೇಕು.
ಅಲ್ಲ, ಅದಕ್ಕೆ ಅವ್ರು ಯಾವ ಅರ್ಥದಲ್ಲಿ ಹೇಳಿದಾರೆ ನನಗೆ ಗೊತ್ತಿಲ್ಲ, ತಿಳ್ಕೊಂಡು ಹೇಳ್ತೀನಿ.
ಜಿ.ಟಿ. ದೇವೇಗೌಡರು ಹೇಳ್ತಾರೆ ಅದೇ.
ನಾಡಿನ ಜನತೆ ಹೇಳ್ತಿದೆ, GT ದೇವೇಗೌಡರು ಹೇಳಿರೋದನ್ನ ನಾನು ಒಪ್ಪೋದಿಲ್ಲ. ನಾಡಿನ ಜನತೆ ಹೇಳ್ತಾ ಇದೆ, ಕೋರ್ಟ್ ತೀರ್ಪು ಬಂದಿದೆ. ಯಾಕೆ ನಾಗೇಂದ್ರ ಅವರು FIR ಆಗದೇನೆ ನಾಗೇಂದ್ರ ಅವರು ರಾಜೀನಾಮೆ ತೆಗೆದುಕೊಂಡ್ರು? ಇದೇ ಸಿದ್ದರಾಮಯ್ಯ ಅವರು ST ಸಮುದಾಯದ ಅಭಿವೃದ್ಧಿ ಸಚಿವ ನಾಗೇಂದ್ರ ಅವರ ರಾಜೀನಾಮೆಯನ್ನ ಇದೇ ಸಿದ್ದರಾಮಯ್ಯ ಅವರು, DK Shivakumar ಇಬ್ರು ಕರೆದು ರಾಜೀನಾಮೆ ತೆಗೆದುಕೊಂಡ್ರು. At that time there was no FIR on Nagendra. Nagendra ಅವ್ರ ಮೇಲೆ FIR ಇರಲಿಲ್ಲ, ಈಶ್ವರಪ್ಪ ಅವ್ರ ಮೇಲೆ FIR ಇರಲಿಲ್ಲ. ಕೊಡೋವರೆಗೂ ಬಿಡಲಿಲ್ಲ ಸಿದ್ದರಾಮಯ್ಯ ಅವರು. ಈಶ್ವರಪ್ಪ ಅವರು ರಾಜೀನಾಮೆ ಕೊಟ್ಟರು, ಕೋರ್ಟ್ ಜಡ್ಜ್ಮೆಂಟ್ ಬಂತು, ಹಂಸಕ್ಷೀರ ನ್ಯಾಯ ಇದೆ ಅಂತ ಅವ್ರು ಹೊರಗಡೆ ಬಂದ್ರು, ತಪ್ಪು ಮಾಡಿಲ್ಲ ಅಂತ. ಇದೇ ನಾಗೇಂದ್ರ ಅವ್ರ ಮೇಲೆ FIR ಆಗಿಲ್ಲ, ಆದರೆ ರಾಜೀನಾಮೆ ತೆಗೆದುಕೊಂಡ್ರು ಇದೇ ಸಿದ್ದರಾಮಯ್ಯ. ನಿಮ್ಮ ಮೇಲೆ FIR ಆಗಿದೆ, ಎಂಕ್ವೈರಿಗೆ ಆದೇಶ ಆಗಿದೆ, ಯಾಕೆ ರಾಜೀನಾಮೆ ಕೊಡಲ್ಲ? ನಿಮಗೆ ಆತ್ಮಸಾಕ್ಷಿ ಇದೆಯಾ? ಆತ್ಮಸಾಕ್ಷಿ ಇದ್ರೆ ರಾಜೀನಾಮೆಯನ್ನ ಕೊಡಬೇಕು ಅಂತ ಹೇಳೋದಕ್ಕೆ ಬಯಸ್ತೀನಿ. 50-50 ಅನುಪಾತ ಏನಿದೆ ಇದು ರೆಸೊಲ್ಯೂಷನ್ನೇ ಆಗಿರಲಿಲ್ಲ. ಎಲ್ಲಿ ಮೈಸೂರಿನ ಆ ಒಂದು ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ರೆಸೊಲ್ಯೂಷನ್ ಪಾಲಿಸಿನೇ ಆಗಿರಲಿಲ್ಲ. ನಾನು ರೆಕಾರ್ಡಿಂಗ್ ಇರೋದನ್ನ ಬಿಡುಗಡೆ ಮಾಡಿದ್ದೆ ಬೆಂಗಳೂರು ಪ್ರೆಸ್ ಮೀಟಲ್ಲಿ. ಅದನ್ನ ರೆಸೊಲ್ಯೂಷನ್ ಆಯಿತು ಅಂತ ಪರಿಭಾವಿಸಿ ಅಧಿಕಾರಿ ಮತ್ತು ಚೇರ್ಮನ್ ಇಬ್ಬರು ಸೇರ್ಬಿಟ್ಟು ಒಂದು ಸರ್ಕ್ಯುಲರ್ ಹೊರಡಿಸಿ ಸೈಟ್ಗಳನ್ನು ಹಂಚ್ತಾರೆ.
ನಿಮ್ ಪ್ರಕಾರ ಯಾರ್ಯಾರು ಸೈಟ್ ತಗೋತಾರೆ ಸರ್ ಇದು?
ಆ ಪ್ರಕಾರವಾಗಿ 14 ಸೈಟ್ಗಳು ಸಿಕ್ಕಿದೆ. ಜೊತೆಗೆ ಸಾವಿರಾರು ಸೈಟ್ಗಳು 50-50 ಅನುಪಾತದ ಕೆಳಗಡೆ ವಿತರಣೆಯಾಗಿದೆ. ಆ 50-50 ಅನುಪಾತ ನೀತಿಯನ್ನ ಈ ಸರ್ಕಾರ ಬಂದ್ಮೇಲೆ ರದ್ದು ಮಾಡಿದೆ. ಇದು ತಪ್ಪು ಅಂತ ಅಂದ್ರೆ ಸಿದ್ದರಾಮಯ್ಯ ಅವರ ನಾಲ್ಕನೇ ತಪ್ಪು. ನಿಮ್ಮದೇ ಸರ್ಕಾರ 50-50 ನೀತಿಯನ್ನು ರದ್ದು ಮಾಡಿದ್ರಿ.
ಮಾಡಿದ್ದು ಯಾರು ಸರ್? ಚೇರ್ಮನ್ ಯಾರು?
ರೆಸೊಲ್ಯೂಷನ್ ಮಾಡಿದ ಚೇರ್ಮನ್ ಮತ್ತು ಕಮಿಷನರ್.
ಅದು ಯಾವ ಸರ್ಕಾರ ಇದೆ?
ಅದು ಈ ಸರ್ಕಾರ ಇದ್ದಾಗಲೇ.
ಯಾರ್ಯಾರು ಜೈಲಿಗೆ ಹೋಗ್ತಾರೆ ಈ ಮೂಡಾ ಪ್ರಕರಣದಲ್ಲಿ ಅಂತ?
ಅದು ಸಂಪೂರ್ಣ ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ.
ನೀವು ರಾಜೀನಾಮೆ ಕೊಡಿ ಅಂತೀರಿ, ನಿಮ್ಮ ಮೈತ್ರಿ ಶಾಸಕರು ಹೇಳ್ತಾರೆ ಜಿ ಟಿ ದೇವೇಗೌಡರು FIR.
ಅಲ್ಲ, ಅವರಿಗೆ ಗೊತ್ತಿಲ್ಲ ನನಗೆ.
ರಾಜೀನಾಮೆ ಕೊಡಕ್ಕಾಗಲ್ಲ.
ಅವ್ರಿಗೆ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ನಮ್ಮ ಪಾರ್ಟಿಯ stand, he must be quit, ಆ ಜಾಗದಿಂದ ಇಳಿಬೇಕು.
ಎಸ್ ಟಿ ಸೋಮಶೇಖರ್ ಹೇಳ್ತಾರೆ, ರಾಜೀನಾಮೆ ಕೂಡ ಪ್ರಶ್ನೆನೇ ಬರಲ್ಲ ಸರ್.
ನಿಮ್ಮ ಪಾರ್ಟಿಯವರೇ ಅಲ್ಲ ಸರ್, ನೀವು ನಿಮ್ಮ ಪಾರ್ಟಿ.
ಅದೇ ಅವ್ರು ನಮ್ಮ ಪಾರ್ಟಿನಲ್ಲಿ ಇದ್ದಾಗ ಅವ್ರು ಹಂಗೆ ಹೇಳ್ತಿರ್ಲಿಲ್ಲ, ಈಗ ಇದ್ರೊಳಗಿದ್ದಾರೆ.
ನಿಮ್ಮ ಪಕ್ಷದ ಶಾಸಕರಿದ್ದಾರೆ ಸರ್, ರಾಜೀನಾಮೆ ಕೊಟ್ಟಿಲ್ಲ.
ಅಲ್ಲಲ್ಲ, ಇದ್ದಾರೆ ಅವ್ರು ಹಿಂಗೆ ಹೇಳ್ತಾ ಇದ್ದಾರೆ ಅನೇಕರು, ಜಿ ಟಿ ದೇವೇಗೌಡರು ಹೇಳ್ದಂಗೆ. ಆದ್ರೆ ನಮ್ದು ಒಂದೇ, ಅವ್ರು ರಾಜೀನಾಮೆ ಕೊಡೋವರೆಗೂ ನಾವು ನಮ್ಮ ಹೋರಾಟ ನಿಲ್ಲಿಸೋದಿಲ್ಲ. ರಾಜೀನಾಮೆ ಕೊಡೋವರೆಗೂ ನಮ್ಮ ಹೋರಾಟವನ್ನ ರಾಜ್ಯಾದ್ಯಂತ ನಾವು ಮುಂದುವರಿಸ್ತೀವಿ.
ಸರ್, ಈಗ
ಅವರು ರಾಜೀನಾಮೆ ಕೊಡ್ಲಿ,
ನಾಯಕರು ಮಣಿಕಂಠ ಅವ್ರ ಕಡೆ ಅದು ಅವ್ರ ಹಣೆ ಬರ.
ಖಂಡಿತ ಮಾಡ್ತೀವಿ.
ರವಿಕುಮಾರ್ ಅವರೇ ಬರ್ಬೇಕಾ ಅದಕ್ಕೆ?
ಇದು ಸಂಪೂರ್ಣವಾಗಿ ಕಲ್ಯಾಣ ಕರ್ನಾಟಕದ ಸಮಸ್ಯೆಗಳನ್ನ ಈ ಸರ್ಕಾರ ಬಗೆಹರಿಸೋದ್ರಲ್ಲಿ ವಿಫಲ ಆಗಿದೆ. ಇಲ್ಲಿ ಅದರೊಳಗೂ ವಿಶೇಷವಾಗಿ ಇಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರಂತೂ ಸಂಪೂರ್ಣವಾಗಿ ವಿಫಲ ಆಗಿದ್ದಾರೆ. ಲಾ ಅಂಡ್ ಆರ್ಡರ್ ಫೇಲ್ಯೂರ್ ಆಗಿದೆ. ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಪರಿಹಾರ ಕೊಡ್ತಾ ಇಲ್ಲ. ಆಯ್ತಾ?